ಒಂದೇ ನಿಮಿಷ ವಿಜಯ್, ಬರ್ತೀನಿ. ಒಂದು ಬ್ರೇಕಿಂಗ್ ಅಪ್ಡೇಟ್ ಬರ್ತಾ ಇದೆ. ಕೆಲವೇ ಕ್ಷಣಗಳಲ್ಲಿ DK Shivakumar ಕೇಸ್ನ ತೀರ್ಪು ಪ್ರಕಟ ಆಗ್ಲಿಕ್ಕಿದೆ. ಹೈಕೋರ್ಟ್ ಪೀಠಕ್ಕೆ ನ್ಯಾಯಮೂರ್ತಿಗಳು ಈಗ ಆಗಮಿಸಿದ್ದಾರೆ. ಕೆ ಸೋಮಶೇಖರ್ ಇರುವಂತಹ ವಿಭಾಗೀಯ ಪೀಠ. ಸೊ ಕೆಲವೇ ಕ್ಷಣಗಳಲ್ಲಿ ತೀರ್ಪು ಹೊರಬೀಳುತ್ತೆ. ಏನಾಗಿರುತ್ತೆ ತೀರ್ಪು ಅನ್ನುವಂತ ಪ್ರಶ್ನೆ ಇದೆ. ಎಸ್, ಈಗ ಬರ್ತಾ ಇರುವಂತಹ ಅಪ್ಡೇಟ್, ನ್ಯಾಯಮೂರ್ತಿಗಳು ಆದೇಶವನ್ನ ಓದ್ತಾ ಇದ್ದಾರೆ. ಕೆ ಸೋಮಶೇಖರ್ ಇರುವ ವಿಭಾಗೀಯ ಪೀಠ ಈಗ ಆದೇಶವನ್ನ ಓದ್ತಾ ಇದ್ದಾರೆ ಜಡ್ಜ್ ಸಾಹೇಬರು. ಇದು ರಾಜ್ಯ ಸರ್ಕಾರ ಹಾಗೂ ಸಿಬಿಐ ನಡುವಿನ ಜಂಜಾಟ. ತೀರ್ಪನ್ನ ಓದೋದಕ್ಕೆ ಆರಂಭ ಮಾಡಿದ್ದಾರೆ ಮಾನ್ಯ ನ್ಯಾಯಮೂರ್ತಿಗಳು. ಅವ್ರು ಮೊದಲು ಈ ಎಲ್ಲಾ ವಿಚಾರಗಳನ್ನ ಪ್ರಸ್ತಾಪ ಮಾಡಿದ ನಂತರ ಮುಖ್ಯವಾಗಿ ಅವರು ಪ್ರಸ್ತಾಪ ಮಾಡಿರುವಂತಹ ವಿಚಾರ ಏನಂತಂದ್ರೆ, ಸಿಬಿಐ ಮತ್ತು ಸರ್ಕಾರ ಅವರಿಬ್ಬರ ಜಂಜಾಟದಲ್ಲಿ ಸದ್ಯಕ್ಕೆ ಏನೆಲ್ಲ ಈ ಕ್ಷಣದವರೆಗೂ ಅಂದ್ರೆ ನೈಂಟಿ ಪರ್ಸೆಂಟ್ ಇನ್ವೆಸ್ಟಿಗೇಷನ್ ಮುಗಿದೋಗಿದೆ ಅಂತ ಹೇಳ್ತಾ ಇರೋದು ಸಿಬಿಐ. ಈ ಕೊನೆ ಕ್ಷಣದಲ್ಲಿ ನೀವು ಆ ಕೇಸನ್ನೇ ರದ್ದು ಮಾಡೋದು ಎಷ್ಟು ಮಟ್ಟಿಗೆ ಸರಿ ಅನ್ನುವಂಥ ಪ್ರಬಲವಾದ ವಾದ ಮತ್ತು ಪ್ರಶ್ನೆ. ಸೊ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಈಗ ಮಾನ್ಯ ವಿಭಾಗೀಯ ಪೀಠ ಹೇಳ್ತಾ ಇರೋದೇನಂತಂದ್ರೆ, ರಾಜ್ಯ ಸರ್ಕಾರ ಹಾಗೂ ಸಿಬಿಐ ನಡುವಿನ ಜಂಜಾಟ. ಎಸ್, ಮುಂದೆ ಏನಾಗ್ಬೋದು ಹಾಗಿದ್ರೆ ಅವರ ಜಂಜಾಟ ಅಂತಂದ್ರೆ ಇಲ್ಲಿ ಮಾನ್ಯ ಇದನ್ನ ಯಾವ ರೀತಿ ಗಮನಿಸಬಹುದು ಅನ್ನೋದು ಸದ್ಯಕ್ಕಿನ ಪ್ರಶ್ನೆ ಆಗಿದೆ. ನೋಡಿ, ಈಗಾಗಲೇ ಹೇಳ್ತಾ ಇದ್ದೆ, ರಾಜ್ಯ ಸರ್ಕಾರ ಮತ್ತು ಸಿಬಿಐ ನಡುವಿನ ಜಂಜಾಟ ಇದು. ತೀರ್ಪನ್ನ ಓದ್ತಾ ಇದ್ದಾರೆ ನ್ಯಾಯಮೂರ್ತಿ ಸೋಮಶೇಖರ್ ಪೀಠ. ಸರ್ಕಾರ ಮತ್ತು ಸಿಬಿಐ ಕೇಸ್ ರದ್ದು ಮಾಡಿದ್ದನ್ನ ಸಿಬಿಐ ಪ್ರಶ್ನೆ ಮಾಡ್ತಾ ಇದೆ. ಮತ್ತೊಂದ್ ಕಡೆ ಈ ಸರ್ಕಾರ ಏನ್ ಸಿಬಿಐಗೆ ಅನುಮತಿಯನ್ನ ರದ್ದು ಮಾಡ್ತೋ ಅದನ್ನ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಪ್ರಶ್ನೆ ಮಾಡಿದ್ದಾರೆ. ಸೊ ಈ ಎಲ್ಲಾ ವಿಚಾರಗಳ ಬಗ್ಗೆ ವಾದ ಪ್ರತಿವಾದ ನಡೆದು ಈಗ ತೀರ್ಪನ್ನ ಓದ್ತಾ ಇದ್ದಾರೆ ಮಾನ್ಯ ನ್ಯಾಯಮೂರ್ತಿ ಸೋಮಶೇಖರ್ ಪೀಠದವರು. ಎಸ್, ಈಗ ಬರ್ತಾ ಇರುವಂತಹ ಬಿಗ್ ಅಪ್ಡೇಟ್ ಇದು. D C M D K Shivakumar ಅವರಿಗೆ ಬಿಗ್ ರಿಲೀಫ್. ಅರ್ಜಿದಾರರ ಅರ್ಜಿಯನ್ನ ನ್ಯಾಯಾಲಯ ವಜಾಗೊಳಿಸಿದೆ. ಅಲ್ಲಿಗೆ DK Shivakumar ಅವರಿಗೆ Big Relief. D K Shivakumar ಅವರಿಗೆ ಬಿಗ್ ರಿಲೀಫ್. ಅರ್ಜಿದಾರರ ಅರ್ಜಿಯನ್ನ ನ್ಯಾಯಾಲಯ ವಜಾಗೊಳಿಸಿದೆ. ಅರ್ಥಾತ್ ಸಿಬಿಐ ಅನುಮತಿಯನ್ನ ರದ್ದುಪಡಿಸಿರೋದು ಸರಿ ಇದೆ, ಸರ್ಕಾರ ಲೋಕಾಯುಕ್ತಕ್ಕೆ ತನಿಖೆ ನೀಡೋದು ಸರಿ ಇದೆ ಅನ್ನೋ ರೀತಿಯ ಆದೇಶ. ಈಗ ಬೇಕಿದ್ರೆ ಅರ್ಜಿದಾರರು ಸುಪ್ರೀಂ ಕೋರ್ಟ್ಗೆ ಹೋಗೋದಕ್ಕೆ ಅವಕಾಶ ಇದೆ. ಹೈಕೋರ್ಟ್ನಲ್ಲಿ ಈಗ ಇವರಿಬ್ಬರ ಅರ್ಜಿಯನ್ನ ಏನು ವಜಾ ಮಾಡಲಾಗಿದೆ, ಇವರು ಸುಪ್ರೀಂ ಕೋರ್ಟ್ಗೆ ಹೋಗೋದಕ್ಕೆ ಅವಕಾಶ ಇದೆ ಅಂತ ಮಾನ್ಯ ಪೀಠ ಹೇಳ್ತಾ ಇದೆ. ಅಲ್ಲಿಗೆ ಸದ್ಯಕ್ಕೆ ನಮ್ಮ ಹೈಕೋರ್ಟ್ ವಿಚಾರಕ್ಕೆ ಸಂಬಂಧಪಟ್ಟಂಗೆ ರಾಜ್ಯದಲ್ಲಿ ಈ ಒಂದು ಬೆಳವಣಿಗೆಯನ್ನ ನೋಡ್ತಾ ಇದ್ರೆ D C M D K Shivakumar ಅವರಿಗೆ ಬಿಗ್ ರಿಲೀಫ್.
ಬೀಸೋ ದೊಣ್ಣೆಯಿಂದ ತಪ್ಪಿಸಿಕೊಂಡಿದ್ದಾರೆ ಮಾನ್ಯ ಉಪಮುಖ್ಯಮಂತ್ರಿ DK Shivakumar ಅವರು. ಮೊನ್ನೆ ಅಷ್ಟೇ ಲೋಕಾಯುಕ್ತ ತನಿಖೆಗೆ ಹಾಜರಾಗಿದ್ರು. ಸಿಬಿಐ ಸಿಬಿಐ ಅವರೇ ವಾಸಿ, ಅವರು ಈ ಲೋಕಾಯುಕ್ತರು ಸಿಬಿಐಗಿಂತ ಜಾಸ್ತಿ ಪ್ರಶ್ನೆ ಕೇಳಿಬಿಟ್ರು ಅನ್ನೋ ಮಾತನ್ನು ಹೇಳ್ತಾ ಇದ್ರು ಆಚೆ ಬಂದು. ಈಗ ನೋಡಿ, ಈಗ ಎಲ್ಲದಕ್ಕೂ ರಿಲೀಫ್ ಸಿಕ್ಕಿದೆ. ತೀರ್ಪಿನ ಹಿಂದಿನ ಹಲವು ಸುಪ್ರೀಂ ಕೋರ್ಟ್ ಆದೇಶಗಳನ್ನ ನ್ಯಾಯಾಧೀಶರು ಓದಿ ಅರ್ಜಿದಾರರ ಅರ್ಜಿಯನ್ನ ನ್ಯಾಯಾಲಯ ವಜಾಗೊಳಿಸಿದೆ. ಇದೇ ಸಂದರ್ಭದಲ್ಲಿ ಇನ್ನೊಂದು ಅವಕಾಶವನ್ನ ಕೊಟ್ಟಿರೋದು ಏನಂತಂದ್ರೆ, ಇಲ್ಲಿ ಏನು ಅರ್ಜಿ ವಜಾ ಆಗಿದೆ, ಬೇಕಿದ್ರೆ ಈ ಅರ್ಜಿದಾರರು ಸುಪ್ರೀಂ ಕೋರ್ಟ್ಗೆ ಹೋಗಿ ಅರ್ಜಿಯನ್ನ ಸಲ್ಲಿಸಬಹುದು, ಸುಪ್ರೀಂ ಕೋರ್ಟ್ಗೆ ಹೋಗೋದಕ್ಕೆ ಅವಕಾಶ ಇದೆ ಅಂತ ಹೇಳಿ ಈಗ ಕೋರ್ಟ್ ಹೇಳ್ತಾ ಇರೋದು. ಇವಾಗ ಇನ್ನಷ್ಟು ಮಾಹಿತಿಯನ್ನ ನೀಡ್ತಾರೆ ಪ್ರತಿನಿಧಿ ಮಾದೇಶ್. ಈಗ ಹೈಕೋರ್ಟ್ನಿಂದಾನೇ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ ಮಾದೇಶ್. ಬಹುಶಃ DK Shivakumar ಇದರ ನಿರೀಕ್ಷೆಯನ್ನ ಮಾಡಿದ್ರೋ ಏನೋ ಗೊತ್ತಿಲ್ಲ. ಮುಖ್ಯವಾಗಿ ಈಗ ಬಿಗ್ ರಿಲೀಫ್ ಸಿಕ್ಕಿರೋದು ಒಂದ್ ಕಡೆ ಆದ್ರೆ, ಅರ್ಜಿದಾರರ ಅರ್ಜಿಯನ್ನೇ ವಜಾಗೊಳಿಸಿದ, ವಿಚಾರಣೆಯನ್ನ ಮುಂದೂಡ್ಲಿಲ್ಲ, ಬೇಕಿದ್ರೆ ನೀವು ಸುಪ್ರೀಂ ಕೋರ್ಟ್ಗೆ ಹೋಗಿ ಅಂತ ಹೇಳ್ಬಿಟ್ಟಿದೆ. ಮುಂದೆ ಏನಾಗ್ಬೋದು?
ಶ್ರೀಪಾದ್, ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಹಲವು ತಿಂಗಳುಗಳಿಂದಲೂ ಕೂಡ ಸರ್ಕಾರ ಮತ್ತೆ ಸಿಬಿಐ ಮಧ್ಯೆ ಆಗ್ತಿರುವಂತಹ ಒಂದಷ್ಟು ಜಟಾಪಟಿ ಈಗ ಹೈಕೋರ್ಟ್ ಮೆಟ್ಲೇರಿತ್ತು. ಅಂದ್ರೆ ಸಿಬಿಐ ಪರ ವಕೀಲರು ಮತ್ತೆ ಬಸನಗೌಡ ಯತ್ನಾಳ್ ಅವರು ಅವರ ಪರ ವಕೀಲರು ಕೂಡ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ, ಅಂದ್ರೆ ಸರ್ಕಾರ ಆದೇಶವನ್ನ ವಾಪಸ್ ತೆಗೆದುಕೊಂಡಿರುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೈಕೋರ್ಟ್ಗೆ ಅರ್ಜಿ ಸಲ್ಲಿಸುವಂತ ಪ್ರಶ್ನೆ ಮಾಡಿದ್ರು. ಅಂದ್ರೆ ಯಾವ ಕಾರಣಕ್ಕಾಗಿ ಆ ಒಂದು ಅರ್ಜಿಯನ್ನ ವಾಪಸ್ ತೆಗೆದುಕೊಂಡ್ರು ಅಂತ ಆ ಅರ್ಜಿಯನ್ನ ಸಲ್ಲಿಸುವಂತ ಕೆಲಸ ಮಾಡಿದ್ರು. ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೈಕೋರ್ಟ್ ನಲ್ಲಿ ಇವತ್ತು ಆದೇಶ ಕೂಡ ಇತ್ತು. ಆ ವಾದ ಮತ್ತೆ ಪ್ರತಿವಾದವನ್ನು ಆಲಿಸಿದಂತಹ ಹೈಕೋರ್ಟ್ ಇವತ್ತು ಆ ಒಂದು ಅರ್ಜಿಯನ್ನ, ಅರ್ಜಿದಾರರ ಅರ್ಜಿಗಳನ್ನ ವಜಾಗೊಳಿಸಿ ಸುಪ್ರೀಂ ಕೋರ್ಟ್ಗೆ ಹೋಗೋದಕ್ಕೆ ಸೂಚನೆ ನೀಡಿದೆ. ಅಂದ್ರೆ ಆ ಒಂದು ಆದೇಶವನ್ನ ಈ ಮುಂಚೆ ಬಿಜೆಪಿ ಸರ್ಕಾರದಂತ ಸಂದರ್ಭದಲ್ಲಿ ಸಿಬಿಐಗೆ ವಹಿಸಿದ್ದಂತಹ ಒಂದು ಆದೇಶವನ್ನ ರಾಜ್ಯ ಸರ್ಕಾರ, ಅಂದ್ರೆ Congress ಸರ್ಕಾರ ಬಂದ ಮೇಲೆ ಡಿ ಕೆ she ವಿರುದ್ಧದ ತನಿಖೆಯ ಆದೇಶವನ್ನ ವಾಪಸ್ ಪಡೆಯುವಂತ ಕೆಲಸವನ್ನ ಮಾಡಲಾಗಿತ್ತು. ಆ ಒಂದು ವಿಚಾರವನ್ನ ಅಂದ್ರೆ ಸಿಬಿಐ ಬಹುತೇಕ ತನಿಖೆಯನ್ನ ನಡೆಸಿ ಚಾರ್ಜ್ ಶೀಟ್ಗೆ ಬಂದಿದ್ದಂತ ಒಂದು ಕೇಸನ್ನ ರಾಜ್ಯ ಸರ್ಕಾರ ವಾಪಸ್ ಪಡೆಯುವಂತ ಕೆಲಸವನ್ನ ಮಾಡಿತ್ತು. ಅಲ್ಲಿಗೆ ಅಂದ್ರೆ ಒಂದು ಕೇಸ್.
ಓಕೆ ಮಾದೇಶ್, ಒಂದೇ ನಿಮಿಷ ಸಂಪರ್ಕದಲ್ಲಿ ಇರಿ ನೀವು. ಹಾಗೆ ಮತ್ತೊಂದು ಅಪ್ಡೇಟ್ ಬರ್ತಾ ಇದೆ, ಅರ್ಜಿದಾರರು ಸುಪ್ರೀಂ ಕೋರ್ಟ್ಗೆ ಹೋಗ್ಬಹುದು ಅಂತ ಏನು ಈಗ ಮಾನ್ಯ ಪೀಠ ಹೇಳಿದೆ. ಹಿಂದಿನ ಹಲವು ಸುಪ್ರೀಂ ಕೋರ್ಟ್ ಆದೇಶಗಳನ್ನು ಕೂಡ ಇಲ್ಲಿ ಅವರು ಓದಿರೋದು. ಅರ್ಜಿದಾರರು ಸುಪ್ರೀಂ ಕೋರ್ಟ್ಗೆ ಹೋಗೋದಕ್ಕೆ ಅವಕಾಶ ಇದೆ, ಇದಕ್ಕೆ ಪೂರಕ ಅನ್ನುವಂತೆ ಹಿಂದಿನ ಹಲವು ಸುಪ್ರೀಂ ಕೋರ್ಟ್ ಆದೇಶಗಳನ್ನ ಜಡ್ಜ್ ಓದಿದ್ದಾರೆ. ಇಲ್ಲಿ ಅರ್ಜಿ ವಜಾ ಆಗಿದೆ, ಇದೇ ವಿಚಾರವನ್ನ ಸುಪ್ರೀಂ ಕೋರ್ಟ್ ವರೆಗೂ ತೆಗೆದುಕೊಂಡು ಹೋಗಬಹುದು. ಅಂದರೆ ಸುಪ್ರೀಂ ಕೋರ್ಟ್ಗೆ ಅರ್ಜಿದಾರರು ಅರ್ಜಿಯನ್ನ ಸಲ್ಲಿಸಬಹುದು. ಈ ಹಿಂದೆ ಇದೇ ರೀತಿಯ ಹಲವು ತೀರ್ಪು ಬಂದಿರೋದರ ಬಗ್ಗೆ ಹಿಂದಿನ ಹಲವು ಸುಪ್ರೀಂ ಕೋರ್ಟ್ ಆದೇಶಗಳನ್ನ ಜಡ್ಜ್ ಓದ್ತಾ ಇದ್ದಾರೆ.
ಈ ಬಗ್ಗೆ ಇನ್ನಷ್ಟು ಅಪ್ಡೇಟ್ಸ್ ಅನ್ನ ಕೊಡ್ತಾರೆ ನಮ್ಮ ಸೀನಿಯರ್ ಕೊಲೀಗ್ ಶ್ರೀಲಕ್ಷ್ಮಿ. ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಶ್ರೀಲಕ್ಷ್ಮಿ, ಸುಪ್ರೀಂ ಕೋರ್ಟ್ಗೆ ಹೋಗೋದಕ್ಕೆ ಅವಕಾಶ ಇದೆ ಅಂತ ಹೇಳುವ ಮೂಲಕ DK Shivakumar ಅವರಿಗೆ ಒಂದ್ ರೀತಿಯ ರಿಲೀಫ್ ಸಿಕ್ಕಿದೆ. ಒಂದ್ ಕಡೆ ಸಿದ್ದರಾಮಯ್ಯ ಅವರಿಗೆ ಸಂಕಷ್ಟ ಮುಂದುವರೆದಿದೆ, D C M D K Shivakumar ಅವರು ಕಂಪ್ಲೀಟ್ಲಿ ರಿಲೀಫ್. ಸೊ ಮುಂದೆ ಏನಾಗ್ಬೋದು ಅನ್ನೋಂಥ ಪ್ರಶ್ನೆ ಇದೆ. ಸುಪ್ರೀಂ ಕೋರ್ಟ್ನ ಹಲವು ಆದೇಶಗಳನ್ನು ಕೂಡ ಇಲ್ಲಿ ಪೀಠ ಉಲ್ಲೇಖ ಮಾಡಿರೋದು, ಇದನ್ನ ಯಾವ ರೀತಿ ನೋಡ್ತೀರಿ ನೀವು?
ಆಸ್ ಆಫ್ ನಾವು ಶ್ರೀಪಾದ್, ನೀವು ಹೇಳ್ದಾಗೆ ಇದು DK Shivakumar ಅವ್ರಿಗೆ ಬಿಗ್ ರಿಲೀಫ್. ಇವತ್ತು ಸಿಎಂ ಸಿದ್ದರಾಮಯ್ಯ ಹಾಗೂ ಉಪಮುಖ್ಯಮಂತ್ರಿ DK Shivakumar ಇಬ್ಬರಿಗೂ ಕೂಡ ಬಿಗ್ ಡೇ ಅಂತ ಹೇಳ್ಬೇಕು. ಇಬ್ಬರಿಗೂ ಕೂಡ ಆ ಒಂದ್ ಒಂದ್ ರೀತಿನಲ್ಲಿ ನಿರಾಳ ಆಗಿದೆ, ನಿಟ್ಟುಸಿರು ಬಿಡುವಂತಾಗಿದೆ. ಅದರಲ್ಲೂ ವಿಶೇಷವಾಗಿ ಸಿಎಂ ವಿರುದ್ಧ ಇರ್ತಕ್ಕಂಥ ಕೇಸು ಮತ್ತೆ ಅದು ಅಡ್ಜರ್ನ್ ಆಗಿದೆ ಶನಿವಾರಕ್ಕೆ. ಆದ್ರೆ DK Shivakumar ವಿರುದ್ಧ ಇರ್ತಕ್ಕಂಥ ಕೇಸ್ ಏನಿದೆಯಲ್ಲ ಅದು ವಜಾ ಮಾಡಲಾಗಿದೆ ಅಂತ. ಸೊ ಅವ್ರಿಗೆ ಒಂದು ಹಂತಕ್ಕೆ ಬಹಳ ದೊಡ್ಡ ರಿಲೀಫ್ ಇದು. ಇನ್ನು ಮುಂದೆ ಮತ್ತೆ ಇದನ್ನ ಸುಪ್ರೀಂ ಕೋರ್ಟ್ಗೆ ತಗೊಂಡು ಹೋಗತ್ತಾ ಸಿಬಿಐ ಅಥವಾ ಇಲ್ವಾ ಅನ್ನೋ ಅಂಥದ್ದು ಮುಂದಿನ ಹಂತದ ಕಾನೂನು ಹೋರಾಟ ಆಗತ್ತೆ. ಆದ್ರೆ ಈಗ ಆಸ್ ಆಫ್ ನಾವು ಬೀಸೋ ದೊಣ್ಣೆ ತಪ್ಪಿತು ಅನ್ನೋ ಹಂಗೆ ಕಂಪ್ಲೀಟ್ ಆಗಿ ರಾಜ್ಯ ಸರ್ಕಾರದ ಮಟ್ಟಿಗೆ ಬಿಗ್ ರಿಲೀಫ್ ಡಿ ಕೆ ಶಿವಕುಮಾರ್ಗೆ ಅಂತಾನೆ ಹೇಳ್ಬೇಕು. ಇದನ್ನ ನೀವು ನೋಡೋದಾದ್ರೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಯಡಿಯೂರಪ್ಪ ಮುಖ್ಯಮಂತ್ರಿ ಆಗಿದ್ದಾಗ ಇದ್ದಂತ ಒಂದು ಪ್ರಕರಣ ಇದು. ಆ ಟೈಮಲ್ಲಿ ಇದನ್ನ ಸಿಬಿಐಗೆ ವಹಿಸಿದ್ರು. ಅಕ್ರಮ ಆದಾಯಕ್ಕಿಂತ ಮೀರಿದ ಆಸ್ತಿ ಗಳಿಕೆಯ ಪ್ರಕರಣ DK Shivakumar ಅವರ ವಿರುದ್ಧ ಇರ್ತಕ್ಕಂಥದ್ದನ್ನ ಎರಡ್ ಸಾವಿರದ ಹತ್ತೊಂಬತ್ತು ಸೆಪ್ಟೆಂಬರ್ ಇಪ್ಪತ್ತೈದನೇ ತಾರೀಕು ಸಿಬಿಐಗೆ ವಹಿಸಲಾಗಿತ್ತು. ಆವಾಗ ಸಿಬಿಐನವರು ತನಿಖೆ ಮಾಡ್ಲಿ ಅಂತ ಆವತ್ತಿನ ರಾಜ್ಯ ಸರ್ಕಾರ ಪರ್ಮಿಷನ್ ಕೊಟ್ಟಿತ್ತು. ಆದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ Congress ಸರ್ಕಾರ ಬಂದ ಮೇಲೆ ಆ ಒಂದು ಪರ್ಮಿಷನ್ ಏನ್ ಕೊಡ್ಲಾಗಿತ್ತಲ್ಲ ಅದನ್ನ ವಜಾ ಮಾಡ್ತಾರೆ, ಇಲ್ಲ ಹಿಂತಗೋತಾರೆ, ವಿಡ್ರಾ ಮಾಡ್ಕೋತಾರೆ, ಇಲ್ಲ ನಾವು ಕನ್ಸೆಂಟ್ ಕೊಡೋದಿಲ್ಲ, ಆ ತನಿಖೆ ಮಾಡೋದ್ ಬೇಕಾಗಿಲ್ಲ.
ಶ್ರೀಲಕ್ಷ್ಮಿ, ಒಂದೇ ನಿಮಿಷ, ಒಂದು ಬ್ರೇಕಿಂಗ್ ಅಪ್ಡೇಟ್ ಬರ್ತಾ ಇದೆ. ಸಿದ್ದರಾಮಯ್ಯ ಸಂಪುಟದ ನಿರ್ಣಯಕ್ಕೆ ಹೈಕೋರ್ಟ್ ಮಣೆ ಹಾಕಿದೆ. DK Shivakumar ವಿರುದ್ಧ ಸಿಬಿಐ ಬದಲು ಲೋಕಾಯುಕ್ತ ತನಿಖೆಯನ್ನ ನಡೆಸುವುದು ಸೂಕ್ತ. ಲೋಕಾಯುಕ್ತ ತನಿಖೆ ನಡೆಸುವುದಕ್ಕೆ ಕೋರ್ಟ್ ಈಗ ಅಸ್ತು ಎಂದಿದೆ. ಸಿದ್ದರಾಮಯ್ಯ ಸಂಪುಟದ ನಿರ್ಣಯ ಏನಾಗಿತ್ತು ಅಂತಂದ್ರೆ ಸಿಬಿಐ ಬೇಡ, ಲೋಕಾಯುಕ್ತನೇ ಮಾಡ್ಲಿ ಅಂತ ಹೇಳಿ ಸಿಬಿಐನ ಅನುಮತಿಯನ್ನ ರದ್ದುಪಡಿಸಿತ್ತು. ಇದೇ ವಿಚಾರವನ್ನ ಪ್ರಶ್ನೆ ಮಾಡಿ ಹೈಕೋರ್ಟ್ಗೆ ಹೋಗಿದ್ರು ಅರ್ಜಿದಾರರು. ಈಗ ಕೋರ್ಟ್ ಹೇಳ್ತಾ ಇರೋದೇನಂತಂದ್ರೆ ಸಂಪುಟದ ನಿರ್ಣಯಕ್ಕೆ ಹೈಕೋರ್ಟ್ ಮಣೆ ಹಾಕಿದೆ. ಡಿಕೆಶಿ ವಿರುದ್ಧ ಸಿಬಿಐ ಬದಲು ಲೋಕಾಯುಕ್ತ ತನಿಖೆ ನಡೆಸೋದಕ್ಕೆ ಕೋರ್ಟ್ ಅಸ್ತು ಎಂದಿದೆ. ಎಸ್ ಸರ್ ಶ್ರೀಲಕ್ಷ್ಮಿ, ನಾವೀಗಾಗಲೇ ಈ ವಿಚಾರವನ್ನ ಗಮನಿಸಿದಾಗ, ಸೂಕ್ಷ್ಮವಾಗಿ ಗಮನಿಸಿದಾಗ ಒಂದ್ ಕಡೆ ಹೈಕೋರ್ಟ್ ಇಂದ DK Shivakumar ಅವರಿಗೆ ಬಿಗ್ ರಿಲೀಫ್ ಸಿಕ್ಕಿದೆ. ಒಂದು ಪಕ್ಷ ಅರ್ಜಿದಾರರು ಸುಪ್ರೀಂ ಕೋರ್ಟ್ಗೆ ಹೋದಲ್ಲೇ ಆದ್ರೆ ಸುಪ್ರೀಂ ಕೋರ್ಟ್ನ ತೂಗುಗತ್ತಿ DK Shivakumar ಮೇಲೆ ಯಾವಾಗ್ಲೂ ನೇತಾಡಬಹುದಲ್ವಾ? ಅದು ಒಂದ್ ರೀತಿ ಹೊಸ ಆತಂಕವ ಹೇಗೆ ಅಂತ ಡಿ ಕೆ ಶಿವಕುಮಾರ್ಗೆ?
ಎಸ್, ಅದು ಮುಂದಿನ ಕಾನೂನು ಹಂತ. ಆದ್ರೆ ಅದಕ್ಕೆ ಹೋಗೋದಕ್ಕಿಂತ ಮುಂಚೆ ಈಗ ಇದ್ದಂತ ಇಮಿಡಿಯೇಟ್ ಆದ ತೂಗುಗತಿ ಏನು ಅಂದ್ರೆ ಸಿಬಿಐ ತನಿಖೆ. ಸಿಬಿಐ ಕೇಂದ್ರ ಸರ್ಕಾರದ ಅಡಿಯಲ್ಲಿ ಬರುತ್ತೆ. ಹಾಗಾಗಿ ಸಿಬಿಐ ತನಿಖೆ ಏನಾದ್ರೂ ಆಗಿದ್ದಿದ್ರೆ ಇದು DK Shivakumar ಅವ್ರಿಗೆ ಬಹಳ ದೊಡ್ಡ ಸಂಕಷ್ಟಕ್ಕೆ ಈಡು ಮಾಡ್ತಿತ್ತು. ಈಗ ಆಸ್ ಆಫ್ ನಾವು ಸಿಬಿಐ ತನಿಖೆ ತಪ್ಪಿದೆ ಅಂತಾನೆ ಹೇಳ್ಬೇಕು. ಲೋಕಾಯುಕ್ತ ತನಿಖೆ ನಡೀತಾ ಇದ್ದಾಗ ಸಿಬಿಐ ತನಿಖೆ ಮಾಡಕ್ ಬರುತ್ತಾ ಅನ್ನೋದು ಇನ್ನೊಂದು ಕಾನೂನಿನ ಪ್ರಶ್ನೆ ಆಗುತ್ತೆ. ಯಾಕಂತಂದ್ರೆ ಅಲ್ಲಿ ಕಾನ್ಫ್ಲಿಕ್ಟ್ ಕ್ರಿಯೇಟ್ ಆಗತ್ತೆ, ಹಾಗಾಗಿ ಹಿತಾಸಕ್ತಿಗಳ ಒಂದು ಸಂಘರ್ಷ ಆಗತ್ತೆ. ಆದ್ರಿಂದ ಲೋಕಾಯುಕ್ತನೂ ತನಿಖೆ ಮಾಡೋದು, ಸಿಬಿಐನೂ ತನಿಖೆ ಮಾಡೋದು ಹಾಗೆ ಬರೋದಿಲ್ಲ. ಆ ಮತ್ತೆ ಅದು ಇನ್ನಷ್ಟು ಕಾಂಪ್ಲಿಕೇಶನ್ಗೆ ಎಡೆ ಮಾಡ್ಕೊಡುತ್ತೆ. ಹಾಗಾಗಿ ಒಟ್ಟಾರೆ ಸದ್ಯಕ್ಕೆ ಸಿ DK Shivakumar ಅವರಿಗೆ ಬಹಳ ಬಹಳ ನಿರಾಳ ಆಗಿದೆ ಅಂತಾನೆ ಹೇಳ್ಬೇಕು. ಆ ಬೀಸೋ ದೊಣ್ಣೆಯಿಂದ ಅವರು ಪಾರಾಗಿದ್ದಾರೆ. ತಲೆ ಮೇಲಿರೋ ತೂಗುಗತ್ತಿ ಖಂಡಿತವಾಗ್ಲೂ ಅವ್ರಿಗೆ ತಪ್ಪಿದೆ. ಯತ್ನಾಳ್ ಅವರು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಏನು ರಾಜ್ಯ ಸರ್ಕಾರ ಇದನ್ನ ಹಿಂತಗೊಳ್ತು, ಒಪ್ಪಿಗೆಯನ್ನ ಹಿಂತಗೊಳ್ತು ಸಿಬಿಐ ತನಿಖೆಗೆ, ಅದನ್ನ ಪ್ರಶ್ನಿಸಿ ಹೈಕೋರ್ಟ್ಗೆ ಅವರು ಅರ್ಜಿಯನ್ನ ಸಲ್ಲಿಸಿದ್ರು. ಯಾಕೆ ಒಪ್ಪಿಗೆಯನ್ನ ಕೊಡಬಾರ್ದು ರಾಜ್ಯ?
ಎಸ್, ಒಂದೇ ನಿಮಿಷ ಶ್ರೀಲಕ್ಷ್ಮಿ, ಮತ್ತೆ ಮಾಹಿತಿಯನ್ನ ಪಡಿತೀನಿ. ಮುಖ್ಯಮಂತ್ರಿ ಡಿ ಸಿ ಎಂಗೆ ಈಗ ಗುರುದಸೆ ಗುರುದೆಸೆ. ಎರಡು ದಿನ ಸಿಎಂ ಸಿದ್ದರಾಮಯ್ಯ ಸೇಫ್, ಶನಿವಾರದವರೆಗೂ ಅವ್ರಿಗೆ ರಿಲೀಫ್. ಇನ್ನು ಡಿ ಕೆ ಶಿವಕುಮಾರ್ಗಂತೂ ಬಿಗ್ ರಿಲೀಫ್. ಯಾಕಂದ್ರೆ ಒಂದ್ ಕಡೆ ಮೂಡ ಹಗರಣದ ವಿಚಾರಣೆಯನ್ನ ಶನಿವಾರ ಮುಂದೂಡಿ ಎರಡು ದಿನ ಮುಖ್ಯಮಂತ್ರಿಗಳಿಗೆ ರಿಲೀಫ್ ಆದ್ರೆ, ಈ ಕಡೆ D C M D K Shivakumar ಅವ್ರಿಗಂತೂ big relief. ಕಾರಣ ಅರ್ಜಿಯನ್ನೇ ವಜಾಗೊಳಿಸಲಾಗಿದೆ. ಅಲ್ಲಿಗೆ ಸಿಬಿಐ ತನಿಖೆಯಿಂದ DK Shivakumar ಪಾರಾಗಿದ್ದಾರೆ. ಶ್ರೀಲಕ್ಷ್ಮಿ, ಗಮನಿಸ್ತಾ ಇದ್ದೀವಿ, ಒಂದ್ ಕಡೆ ಇವತ್ತು ಇಬ್ಬರಿಗೂ ಕೂಡ ಡಿ ಡೇ ಆಗಿತ್ತು. ಸಿದ್ದರಾಮಯ್ಯ ಅವ್ರಿಗೆ ಏನಾಗ್ಬೋದು, ಡಿ ಕೆ ಶಿವಕುಮಾರ್ಗೆ ಏನಾಗ್ಬೋದು, ಬ್ಯಾಕ್ ಟು ಬ್ಯಾಕ್ ಇಂಚಿಂಚು ಮಾಹಿತಿಯನ್ನ ಕೊಡ್ತಾ ಇದ್ದದ್ದು republic kannada. ಈಗ ಡಿ ಸಿ ಎಂ ವಿಚಾರಕ್ಕೆ ಸಂಬಂಧಪಟ್ಟಂಗೆಯೂ ಕೂಡ ಸಮಾಧಾನ ಸಿಕ್ಕಿರೋದು. ಇಲ್ಲಿ ನಾವು ಹಲವು ವಿಚಾರಗಳನ್ನ, ಈ ಹಿಂದಿನ ವಿಚಾರಗಳನ್ನ ಗಮನಿಸಿದಾಗ ಬಿಹಾರದಲ್ಲಿ ಸಿಬಿಐ ಪ್ರವೇಶ ವಿಚಾರಕ್ಕೆ ಸಂಬಂಧಪಟ್ಟಂಗೆ, ವೆಸ್ಟ್ ಬೆಂಗಾಲಲ್ಲಿ, ಆಂಧ್ರದಲ್ಲಿ ಯಾರೆಲ್ಲ ಮುಖ್ಯಮಂತ್ರಿಗಳಾಗಿದ್ರು ಇವರೆಲ್ಲರೂ ಕೂಡ ಸಿಬಿಐ ತನಿಖೆಯನ್ನ ಒಪ್ಪಲಿಲ್ಲ, ರಾಜ್ಯದ ಒಳಗಡೆನೂ ಬರೋದಕ್ಕೆ ಬಿಡ್ಲಿಲ್ಲ ಕೆಲವು ವಿಚಾರಗಳಲ್ಲಿ. ಅದೇ ರಿಪೀಟ್ ಆಯ್ತಾ ನಮ್ಮ ರಾಜ್ಯದಲ್ಲಿ ಅನ್ನುವಂಥ ಪ್ರಶ್ನೆಯೂ ಕೂಡ ಇದೆ. ಇದು ಮುಂದೆ ಯಾವ ಹಂತವನ್ನ ತಲುಪಬಹುದು ಅಂತ.
ಶ್ರೀಪಾದ್, ಈಗ ಏನಾಗಿದೆ ಅಂತಂದ್ರೆ ರಾಜಕೀಯವಾಗಿ ಒಂದ್ ರೀತಿನಲ್ಲಿ DK Shivakumar ಅವ್ರಿಗೆ ಬೀಸೋದೊಣ್ಣೆ ತಪ್ಪಿದೆ ಅಂತಾನೆ ಹೇಳ್ಬೇಕು. ಸಿದ್ದರಾಮಯ್ಯ ಅವ್ರಿಗೂ ಬಿಗ್ ರಿಲೀಫ್. ಇಲ್ಲಿ ಒಳಗಡೆ ಎಲ್ರಿಗೂ ಗೊತ್ತಿರ್ತಕ್ಕಂತ ಓಪನ್ ಸೀಕ್ರೆಟ್ ಏನು ಅಂತಂದ್ರೆ DK Shivakumar ವಿರುದ್ಧ ಆರೋಪ ಇದೆ, ಸಿಎಂ ಸಿದ್ದರಾಮಯ್ಯ ಅವ್ರನ್ನ ಉರುಳಿಸೋದಕ್ಕೆ ಬಂಡೆನೇ ಕಾರಣ ಅಂತ ಎಚ್ ಡಿ ಕುಮಾರಸ್ವಾಮಿ ಕೂಡ ಹೇಳಿದ್ರು. ಹಾಗೆ ಆ DK Shivakumar ವಿರುದ್ಧದ ಅಕ್ರಮ ಆಸ್ತಿ ಗಳಿಕೆ ಪ್ರಕರಣದಲ್ಲಿ ಸಿದ್ದರಾಮಯ್ಯನವರ ಕೈವಾಡ ಅಂತ DK Shivakumar ಅವರ ತಾಯಿ ಆರೋಪ ಮಾಡಿದ್ದನ್ನು ಕೂಡ ನಾವು ನೆನ್ಪು ಮಾಡ್ಕೊಳ್ಬಹುದು. ಒಳಗೊಳಗೆ ಕತ್ತಿ ಮಸಿಯೋ ಆಟ ನಡೀತಾ ಇತ್ತಾ ಅನ್ನೋ ಪ್ರಶ್ನೆ ಇತ್ತು. ಈಗ ಅದಕ್ಕೆ ಫುಲ್ ಸ್ಟಾಪ್ ಬಿದ್ದಿದೆ. ಯಾಕಂತಂದ್ರೆ ಇಬ್ರಿಗೂ ಬಿಗ್ ರಿಲೀಫ್ ಸಿಕ್ಕಿರ್ತಕ್ಕಂಥದ್ದು ಸದ್ಯದ ಮಟ್ಟಿಗೆ. ಆದ್ರೆ DK Shivakumar ಅವರ ವಿರುದ್ಧ ಸಿಬಿಐ ಸಲ್ಲಿಸಿದ್ದಂತ ಅರ್ಜಿ ಏನಿತ್ತಲ್ಲ, ಹೈಕೋರ್ಟ್ ಮಟ್ಟದಲ್ಲಿ ವಜಾ ಆಗಿದೆ. ಡೆಫಿನೆಟ್ಲಿ ಸುಪ್ರೀಂ ಕೋರ್ಟ್ಗೆ ಹೋಗಬಹುದು. Point number one. Point number two, ಅಕ್ರಮ ಆಸ್ತಿ ಗಳಿಕೆ ವಿಚಾರದಲ್ಲಿ ಫ್ರೆಶ್ ಕೇಸ್ ರಿಜಿಸ್ಟರ್ ಆಗಬಾರ್ದು ಅಂತ ಎಲ್ಲೂ ಇಲ್ಲ DK Shivakumar ವಿರುದ್ಧ. ಹಾಗಾಗಿ ಫ್ರೆಶ್ ಕೇಸ್ ಏನಾದ್ರೂ ರಿಜಿಸ್ಟರ್ ಆದ್ರೆ ಮತ್ತೆ ಸಿಬಿಐ ಎಂಟರ್ ಆಗ್ಬೋದು. ಆದ್ರೆ ಆಗ್ಲೂ ಕೂಡ ಮತ್ತೆ ರಾಜ್ಯ ಸರ್ಕಾರದ ಅನುಮತಿ ಬೇಕಾಗತ್ತೆ ಸಿಬಿಐ ಅದನ್ನ ಆ, ತನಿಖೆ ಮಾಡೋದಕ್ಕೆ. ಆಗ್ಲೂ ಮತ್ತೆ Congress ಸರ್ಕಾರವೇ ಇದ್ರೆ ತನಿಖೆಗೆ ಅನುಮತಿ ಕೊಡುವಂತ ಸಾಧ್ಯತೆಗಳು ಬಹಳ ಬಹಳ ಕಡಿಮೆ. ಹಾಗಾಗಿ DK Shivakumar ಅವರಿಗೆ ಅಕ್ರಮ ಆಸ್ತಿ ಗಳಿಕೆ ವಿಚಾರದಲ್ಲಿ ಸಿಬಿಐ ಕಡೆಯಿಂದ ಏನು ತನಿಖೆಯ ತೂಗುಗತ್ತಿ ಇತ್ತು, ಅದು ಸದ್ಯಕ್ಕೆ ಅದು ತಪ್ಪಿದೆ ಅಂತಾನೆ ಹೇಳ್ಬೇಕು DK Shivakumar ಅವರಿಗೆ. ಇಡಿ ಕೇಸ್ಗಳು ಬಾಕಿ ಇದ್ದಾವೆ, ಅದು ಬೇರೆ ಪ್ರಶ್ನೆ, ಅದು ಬೇರೆ ತನಿಖೆ ನಡೀತಾ ಇದೆ, ಆ ಒಂದು ಭಯ ಯಾವತ್ತಿಗೂ ಇದೆ. ಆದ್ರೆ ಸಿಬಿಐ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಕ್ರಮ ಆಸ್ತಿ ಆದಾಯಕ್ಕೆ ಮೀರಿದ ಆಸ್ತಿ ಗಳಿಕೆ ವಿಚಾರದ ಈ ಕೇಸ್ ಏನಿದೆಯಲ್ಲ, ಈ ಪ್ರಕರಣದಲ್ಲಿ DK Shivakumar ಅವರಿಗೆ definitely big relief. Shripad.
Okay, ಈಗ D C M D K ಶಿವಕುಮಾರ್ಗೆ ಸಿಕ್ಕಿರುವಂತಹ ಈ ರಿಲೀಫ್ ಅನ್ನ ಮುಖ್ಯವಾಗಿ ಅರ್ಜಿದಾರರಾಗಿರುವಂತಹ ಬಸನಗೌಡ ಪಾಟೀಲ್ ಯತ್ನಾಳ್ ಮತ್ತು ಪ್ರತಿಪಕ್ಷ ಯಾವ ರೀತಿ ನೋಡುತ್ತೆ, ಅವರ ಮುಂದಿನ ನಡೆ ಏನಾಗಿರಬಹುದು ಅನ್ನೋದ್ರ ಬಗ್ಗೆ ಅಂದಾಜಿಸಬಹುದಾ?
ರೈಟ್, ಇದನ್ನ ಕಾನೂನಿನ ದೃಷ್ಟಿಯಿಂದ ಖಂಡಿತವಾಗ್ಲೂ ಮುಂದೆ ತಗೊಂಡು ಹೋಗ್ತಾರೆ ಅಂತ ಅನ್ಸುತ್ತೆ, ಹಾಗೆ ನಿಲ್ಸೋದಕ್ಕೆ ಬರೋದಿಲ್ಲ. ಸಿಬಿಐ ಖಂಡಿತವಾಗ್ಲೂ ಇದನ್ನ ನಾವ್ ಯಾಕೆ ಇದನ್ನ ತನಿಖೆ ಮಾಡಬಾರ್ದು ಅಂತ ಸುಪ್ರೀಂ ಕೋರ್ಟ್ ಮೆಟ್ಲನ್ನ ಹತ್ತುವಂತ ಎಲ್ಲಾ ಸಾಧ್ಯತೆಗಳು ಇದ್ದಾವೆ. ಹಾಗೊಂದ್ ವೇಳೆ ಹೋದ್ರೆ ಸುಪ್ರೀಂ ಕೋರ್ಟ್ ನಲ್ಲೂ ಕೂಡ ಸಾಕಷ್ಟು ದಿನ ಪ್ರಕರಣ ನಡೆಯುವಂತ ಸಾಧ್ಯತೆಗಳಿರುತ್ತೆ. ಮತ್ತೆ once again conflict of interest ಆಗುತ್ತೆ. ರಾಜ್ಯ ಸರ್ಕಾರ ಹೇಳಿದ್ದನ್ನ ಕೇಳಬೇಕು ಅಥವಾ ಸಿಬಿಐ ಪ್ರಕರಣವನ್ನ ಯಾಕೆ ಅದನ್ನ ಮುಂದುವರಿಸಬಾರ್ದು, ಯಾಕೆ ರಾಜ್ಯ ಸರ್ಕಾರ ಅನುಮತಿ ಕೊಡಬಾರ್ದು, ಹೀಗೆ ಕಂಟಿನ್ಯೂ ಆಗ್ತಾ ಹೋಗುತ್ತೆ. ಸಿದ್ದರಾಮಯ್ಯ ಕೇಸಲ್ಲೂ ಇದೇ ಕಾನ್ಫ್ಲಿಕ್ಟ್ ಆಫ್ ಇಂಟ್ರೆಸ್ಟ್ ಆಗ್ತಾ ಇರೋದು. ರಾಜಭವನ ಅದಕ್ಕೆ ವಿವೇಚನಾಧಿಕಾರ ಇದೆಯಾ ಅಥವಾ ಕ್ಯಾಬಿನೆಟ್ ಕೊಟ್ಟಿರ್ತಕ್ಕಂಥ ನಿರ್ಧಾರವನ್ನ ಅಥವಾ chief I mean advocate general ಕೊಟ್ಟಿರ್ತಕ್ಕಂಥ ನಿರ್ಧಾರವನ್ನ ಪರಿಗಣಿಸಬೇಕಾ ಬೇಡವಾ ಅನ್ನುವಂಥದ್ದು ಇದೇ ಸಂಘರ್ಷ ಇರ್ತಕ್ಕಂಥದ್ದು. ಇಲ್ಲೂ ಅದೇ ರೀತಿ ಕಾನ್ಫ್ಲಿಕ್ಟ್ ಆಫ್ ಇಂಟ್ರೆಸ್ಟ್ ಇರುವಂಥದ್ದನ್ನ ನಾವು ನೋಡ್ತಾ ಇದ್ವಿ. ಖಂಡಿತವಾಗ್ಲೂ ಕಾನೂನಿನ ದೃಷ್ಟಿಯಿಂದ ಪ್ರಕರಣ ಸುಪ್ರೀಂ ಕೋರ್ಟ್ ನಲ್ಲಿ ಮುಂದುವರೆದ್ರೆ ಆಶ್ಚರ್ಯ ಇಲ್ಲ. ಆದ್ರೆ ಸದ್ಯಕ್ಕೆ ರಾಜ್ಯ ಸರ್ಕಾರದ ಮಟ್ಟಿಗೆ, ಸದ್ಯದ ಮಟ್ಟಿಗೆ ಖಂಡಿತವಾಗ್ಲೂ ಆ ಸಿಬಿಐ ತೂಗುಗತಿ ಏನಿದೆಯಲ್ಲ ಅದು ತಪ್ಪಿದೆ ಅಂತ. ಯತ್ನಾಳ್ ಅವರ ಅರ್ಜಿ ಎಷ್ಟು ಬಲವಾಗಿತ್ತು ಅನ್ನೋದ್ರ, ಈಗ ಹೈಕೋರ್ಟ್ ಅಲ್ಲಿ ಅದು ಕ್ವಾಶ್ ಆಗಿರೋದ್ರಿಂದ ಯತ್ನಾಳ್ ಮತ್ತೆ ಸುಪ್ರೀಂ ಕೋರ್ಟ್ಗೆ ಹೋಗೋ ಚಾನ್ಸ್ ಇಲ್ಲ. ಹೋದ್ರೆ ಸಿಬಿಐ ಹೋಗ್ಬೇಕು. ಆದ್ರೆ ಸಿಬಿಐ ಎಷ್ಟರ ಮಟ್ಟಿಗೆ ಇದನ್ನ ಮುಂದ್ ತಗೊಂಡು ಹೋಗುತ್ತೆ ಅನ್ನುವಂಥದ್ದು. ಒಟ್ನಲ್ಲಿ ಕಾಲಾವಕಾಶ ಅಂತೂ DK Shivakumar ಅವರಿಗೆ ಸಾಕಷ್ಟು ಸಿಕ್ಕಿದೆ ಈ ಕೇಸಲ್ಲಿ. Shripad.
Okay, thank you Srilakshmi ಮಾಹಿತಿಗಾಗಿ. ಇನ್ನು ಇನ್ನಷ್ಟು ಮಾಹಿತಿಯನ್ನ ಪಡೆಯೋಣ ನಮ್ಮ ಪೊಲಿಟಿಕಲ್ ಬ್ಯೂರೋ ಹೆಡ್ ವಿಜಯ್ ಈಗ ಫೋನ್ ಸಂಪರ್ಕದಲ್ಲಿ. ವಿಜಯ್, ಈಗ ಪ್ರತಿಪಕ್ಷ ಎಲ್ಲ ಹಂತದಲ್ಲಿಯೂ D C M D K Shivakumar ಅವ್ರನ್ನ ಕಟ್ಟಿ ಹಾಕಬೇಕು ಅನ್ನೋಂಥ ಪ್ರಯತ್ನಗಳನ್ನ ಬಹಳ ನಡೆಸಿತ್ತು. ಈಗ ಈ ಒಂದು ಬೆಳವಣಿಗೆ ಅನ್ನುವಂತೆ ಈ ಕೇಸ್ ಖುಲಾಸೆ ಆಗಿರೋದು, ಅಂದ್ರೆ ಸಿಬಿಐ ತನಿಖೆಯಿಂದ DK Shivakumar ಅವರು ಪಾರಾಗಿರೋದು, ಇದನ್ನ ಪ್ರತಿಪಕ್ಷ ಯಾವ ರೀತಿ ನೋಡುತ್ತೆ ಅನ್ನುವಂಥದ್ದು ಪ್ರಶ್ನೆ. ಮತ್ತೆ ಏನೆಲ್ಲ ಪ್ರಯತ್ನಗಳಾಗ್ಬೋದು ಅಂತ.
ಶ್ರೀಪಾದ್, ರಾಜಕೀಯವಾಗಿ ಮತ್ತು ಕಾನೂನಾತ್ಮಕವಾಗಿ ಒಂದಷ್ಟು ಸಂಕಷ್ಟ ಎದುರಿಸಬಹುದಾದಂತ ಸಾಧ್ಯತೆ ಇದ್ದಂತ ಇವತ್ತಿನ ತೀರ್ಪೇನಿದೆ ಅದು ಈಗ ಸದ್ಯಕ್ಕೆ ಡಿ ಕೆ ಶಿವಕುಮಾರ್ಗೆ ನಿರಾಳ ಆಗಿರುವಂತದ್ದು, ಬಿಗ್ ರಿಲೀಫ್ ಅನ್ನ ಸಿಕ್ಕಿರುವಂತದ್ದು. ಯಾಕಂದ್ರೆ ಸಿಬಿಐ ತನಿಖೆಯನ್ನ ವಾಪಸ್ ಪಡೆದು ಲೋಕಾಯುಕ್ತ ತನಿಖೆಗೆ ಈ ಸರ್ಕಾರ ಕೊಟ್ಟಿತ್ತು. ಅದನ್ನ ಪ್ರಶ್ನೆ ಮಾಡಿ ಹೈಕೋರ್ಟ್ಗೆ ಹೋದಂತ ಸಂದರ್ಭದಲ್ಲಿ ಸಾಕಷ್ಟು ಏನು ವಾದ ಪ್ರತಿವಾದಗಳು ಕೂಡ ಆಗಿತ್ತು. ಅಂತ ಅಂದ್ರೆ ಬಿಜೆಪಿಯ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಅರ್ಜಿಯನ್ನ ಸಲ್ಲಿಸಿದ್ರು ಸರ್ಕಾರದ ಕ್ರಮವನ್ನ ಪ್ರಶ್ನೆ ಮಾಡಿ. ಅಂತಿಮವಾಗಿ ಇಂದು ತೀರ್ಪು ಕೊಟ್ಟದಂತಹ ನ್ಯಾಯಾಧೀಶರು ಏನು ಆ ಅರ್ಜಿಯನ್ನ ವಜಾ ಮಾಡಿರುವಂತದ್ದು. ಅಂದ್ರೆ ಲೋಕಾಯುಕ್ತಕ್ಕೆ ಕೊಟ್ಟಿರುವಂತಹ ಸರ್ಕಾರದ ನಿರ್ಧಾರವೇನಿದೆ ಅದು ಸರಿ ಅಂತ ಹೇಳಿರುವಂತದ್ದು. ಈ ಹಿನ್ನೆಲೆಯಲ್ಲಿ ಆ ಏನು ಇದನ್ನ ಪ್ರಶ್ನೆ ಮಾಡಿದಂತ ಅರ್ಜಿ ವಜಾ ಮಾಡಿದ ಹಿನ್ನೆಲೆಯಲ್ಲಿ ಡಿ ಕೆ ಶಿವಕುಮಾರ್ಗೆ ಈಗ ರಿಲೀಫ್ ಸಿಕ್ಕಿರುವಂತದ್ದು. ಮುಂದೆ ಈಗ ಸುಪ್ರೀಂ ಕೋರ್ಟ್ ನಲ್ಲಿ ಪ್ರಶ್ನೆ ಮಾಡಬಹುದು ಅಂತ ತೀರ್ಪಿನಲ್ಲಿ ಹೇಳಿರುವಂತ ಹಿನ್ನೆಲೆಯಲ್ಲಿ ಈಗ ಸುಪ್ರೀಂ ಕೋರ್ಟ್ಗೆ ಹೋಗ್ತಾರಾ ಬಸನಗೌಡ ಪಾಟೀಲ್ ಯತ್ನಾಳ್ ಅಂದ್ರೆ ಅರ್ಜಿದಾರರು ಅನ್ನೊಂದು ಪ್ರಶ್ನೆ ಇರುವಂತದ್ದು. ಸುಪ್ರೀಂ ಕೋರ್ಟ್ಗೆ ಹೋದಾಗ ಅಲ್ಲಿ ಏನು ವಾದ ವಿವಾದ ಆಗುತ್ತೆ ಅನ್ನೋದನ್ನ ಅದು ಮುಂದೆ ನಿರ್ಧಾರ ಆಗುತ್ತೆ. ಆದ್ರೆ ಒಂದಂತೂ ಬಹಳ ಸ್ಪಷ್ಟ, ಈಗ ಹೈಕೋರ್ಟ್ ನಲ್ಲಿ ಸಾಕಷ್ಟು ನಿರೀಕ್ಷೆ ಮತ್ತು ಕುತೂಹಲ ಮತ್ತು ರಾಜಕೀಯವಾಗಿ ಒಂದಷ್ಟು ಕಾನೂನಾತ್ಮಕ ಸಂಕಷ್ಟ ಎದುರಾಗಬಹುದು ಅಂತ ನಿರೀಕ್ಷೆ ಮಾಡಲಾಗಿತ್ತು ಪ್ರತಿಪಕ್ಷ. ಅಷ್ಟರ ಮಟ್ಟಿಗೆ ಒಂದಷ್ಟು ಡಿ ಕೆ ಶಿವಕುಮಾರ್ಗೆ ಈಗ ಸದ್ಯಕ್ಕೆ ರಿಲೀಫ್ ಸಿಕ್ಕಿರುವಂತದ್ದು. Shripad.
Okay, thank you Vijay ಮಾಹಿತಿಗಾಗಿ.